ದಿನೇ ದಿನೇ ರಾಜ್ಯದಲ್ಲಿ ಬಾಣಂತಿಯರ ಸರಣಿ ಸಾವಿನ ಪ್ರಕರಣ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆ ಕೆಡಿಪಿ ಸಭೆಯಲ್ಲಿ ತಾಲೂಕು ವೈದ್ಯಾಧಿಕಾರಿಗಳಿಗೆ ಸಚಿವ ತಿಮ್ಮಾಪುರ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಮುಧೋಳ ತಾಲೂಕಿನ ಕೆಡಿಪಿ ಸಭೆಯಲ್ಲಿ ಸಚಿವರಾದಂತಹ ತಿಮ್ಮಾಪುರ ಅವರು ತರಾಟೆಗೆ ತೆಗೆದುಕೊಂಡಿರುವಂಥದ್ದು. ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ಆರ್ ಬಿ ತಿಮ್ಮಾಪುರ ಅಧ್ಯಕ್ಷತೆಯಲ್ಲಿ ಈ ಒಂದು ಕೆಡಿಪಿ ಸಭೆ ನಡೀತಾ ಇತ್ತು. ಈ ಒಂದು ಸಭೆಯಲ್ಲಿ ತಾಲೂಕು ಅಧಿಕಾರಿಗಳಿಗೆ ತರಾಟೆಯನ್ನ ತೆಗೆದುಕೊಳ್ಳಲಾಗಿದೆ. ಹೆರಿಗೆ, ಸಂತಾನಹರಣ ಶಸ್ತ್ರಚಿಕಿತ್ಸೆ, ಗರ್ಭಪಾತ, ಸಿಸೇರಿಯನ್ ಕೇಸ್ಗಳ ಕುರಿತು ಸಚಿವರು ಮಾಹಿತಿಯನ್ನು ಕೂಡ ಕೇಳಿದರು. ಸಚಿವರಿಗೆ ಅಂಕಿ ಸಂಖ್ಯೆಯನ್ನ ನೀಡೋದಕ್ಕೆ ವೈದ್ಯಾಧಿಕಾರಿ ಸಂದರ್ಭದಲ್ಲಿ ತಡವರಿಸಿದ್ರು. ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಅಶೋಕ ಸೂರ್ಯವಂಶಿ ವಿರುದ್ಧ ಸಚಿವರು ಗರಂ ಆದಂತಹ ಪ್ರಸಂಗ ಕೂಡ ನಡೆಯಿತು. ಇನ್ನು ತಾಲೂಕು ಆಸ್ಪತ್ರೆಯಲ್ಲಿ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಸೂಕ್ತ ಚಿಕಿತ್ಸೆ ಸಿಗ್ತಾ ಇಲ್ಲ ಅಂತ ಸಚಿವರಿಗೆ ಸಾರ್ವಜನಿಕರು ದೂರನ್ನ ನೀಡಿದ್ರು. ಈ ದೂರಿನನ್ವಯ ಸಚಿವರು ಇಂದು ಖುದ್ದಾಗಿ ಭೇಟಿ ನೀಡಿದ್ದು ವೈದ್ಯಾಧಿಕಾರಿಗೆ ಈಗಾಗಲೇ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಇನ್ನು ಸರ್ಕಾರಿ ಆಸ್ಪತ್ರೆಯಿಂದ ಖಾಸಗಿ ಆಸ್ಪತ್ರೆಗಳಿಗೆ ಶಿಫಾರಸು ಆಗಿರುವ ಕೇಸ್ಗಳ ಮಾಹಿತಿಯನ್ನ ಸಚಿವರು ಇಲ್ಲಿ ಕೇಳಿದ್ದಾರೆ. ಮಾಹಿತಿ ಇಲ್ಲದೆ ತಡವರಿಸಿದ್ದಕ್ಕೆ ಗರಂ ಆಗಿದ್ದಾರೆ ಆರ್ ಬಿ ತಿಮ್ಮಾಪುರ. ನೀವು ಅಪ್ಡೇಟ್ ಕೊಟ್ಟಿಲ್ಲ ಅಂದ್ರೆ ನಾನು ಯಾಕೆ ಮೀಟಿಂಗ್ ಮಾಡಬೇಕು? ನಾನು ಸಾರ್ವಜನಿಕರಿಗೆ ಹೇಗೆ ಉತ್ತರಿಸಬೇಕು? ಸೂಕ್ತ ಚಿಕಿತ್ಸೆ ನೀಡದೆ ರೋಗಿಗಳಿಗೆ ಕಿರುಕುಳ ಆಗ್ತಾ ಇದೆ ಅಂತ ಪತ್ರಿಕೆ, ಟಿವಿಗಳಲ್ಲಿ ವರದಿ ಆಗ್ತಾ ಇದೆ ಅಂತ ಅಧಿಕಾರಿ ವಿರುದ್ಧ ಬೇಸರವನ್ನು ವ್ಯಕ್ತಪಡಿಸಿದ್ರು. ಇನ್ನು ನಗರದ ಅಂಬೇಡ್ಕರ್ ಭವನದಲ್ಲಿ ಈ ಒಂದು ಕೆಡಿಪಿ ಸಭೆ ನಡೀತಾ ಇತ್ತು. ಇನ್ನು ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರದಲ್ಲಿ ಈ ಒಂದು ಕೆಡಿಪಿ ಸಭೆಯಲ್ಲಿ ಸಚಿವರು ಗರಂ ಆದಂತಹ ಪ್ರಸಂಗ ಜರುಗಿದೆ. ವರದಿ ಯೂನಸ್ ಪಠಾಣ.
ಅಂದ್ರೆ ನೀವು ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಇದರ ಅರ್ಥ. ಇಷ್ಟು ದಿನಂಪ್ರತಿ ನಮ್ಮ ಮೀಡಿಯಾದವ್ರು ಕುತ್ಕೊಂಡಿದ್ದಾರೆ, ಮೀಡಿಯಾದವ್ರು ಬರೀತಿರ್ತಾರೆ. ಅವತ್ತಾದ್ರೂ ಎಚ್ಚೆತ್ತುಕೊಂಡು ಬಾಣಂತಿಯರು ನಾವು ಎಲ್ಲಿ ಕಳಿಸಿದ್ವಿ ಆ ಡೆಲಿವರಿಗೆ, ಅವಳು ಡೆಲಿವರಿ ಆಯ್ತಾ ಇಲ್ಲ, ನಿಮ್ಮ ಹತ್ರ ರೆಕಾರ್ಡ್ ಇರ್ಬೇಕಲ್ಲ, ನೀವು ಕಾನ್ಸಂಟ್ರೇಷನ್ ಮಾಡ್ಬೇಕಲ್ಲ.
ತಿಂಗಳೆಲ್ಲ ಮಾಡಿಸ್ತೀನಿ ಸರ್.
ಆ?
ನೀವು ಮಂತ್ ಎಲ್ಲ ಮಾಡಿಸ್ತೀನಿ ಸರ್, ಎಲ್ಲ ರೆಕಾರ್ಡ್ಸ್ ಮಾಡಿಸ್ತೀನಿ ಸರ್ ಎಲ್ಲ.
ಏನು? ಈಗ ಯಾಕೆ ಮಾಡಿಲ್ಲ? ನಿಮ್ದು ಕಾನ್ಸಂಟ್ರೇಷನ್ ಇಲ್ಲ, ಎದ್ರಾಗ ಬಿಸಿ ಇರ್ತೀರಿ ನೀವು. ಇವೆಲ್ಲ ತಾಲೂಕು ಆಫೀಸ್.